ನಮಸ್ಕಾರ. ಇವತ್ತಿನ ವಿಷಯಕ್ಕೆ ಹೋಗೋಕ್ಕಿಂತ ಮೊದಲು ತಮ್ಮಲ್ಲೆಲ್ಲ ಪ್ರಾರ್ಥನೆ, ಯಾರ್ಯಾರು ನನ್ನ ವಿಡಿಯೋಗಳನ್ನು ನೋಡ್ತಾ ಇದ್ದೀರಾ ಮತ್ತು ಮೆಚ್ಕೊಳ್ತಾ ಇದ್ದೀರಾ, ಅವುಗಳನ್ನು ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತು ಯಾರ್ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬರ್ಗಳಾಗಿಲ್ಲ ಅವರು ಸಬ್ಸ್ಕ್ರೈಬರ್ಗಳಾಗಿ ಅನ್ನೋ ಮಾತನ್ನು ಹೇಳ್ತಾ ಇವತ್ತಿನ ವಿಷಯಕ್ಕೆ ಹೋಗ್ತಾ ಇದ್ದೀನಿ. ಇವತ್ತು ನಾನು ತಂದಿರತಕ್ಕಂಥ ವಿಷಯ what is order sheet. Order sheet ಅಂದರೆ ಏನು ಅಂತ ನಾ ಇದುವರೆಗೂ ಬಹಳಷ್ಟು ವಿಡಿಯೋಗಳನ್ನು ಕಾನೂನಿನ ಬಗ್ಗೆ, ಪ್ರೊಸೀಜರ್ ಬಗ್ಗೆ ಮಾತಾಡ್ತಾ ಇದ್ದೀನಿ. ಇವತ್ತೊಂದು ತುಂಬ ಪ್ರಾಕ್ಟಿಕಲ್ಲಾಗಿ ನೀವು ಕೋರ್ಟಿಗೆ ಹೋದಾಗ ಎದುರಾಗ್ತಕ್ಕಂಥ ಒಂದು ವಿಷಯದ ಬಗ್ಗೆ ತಿಳಿಸ್ಬೇಕು ಅನ್ನಿಸ್ತು, ಆದ್ದರಿಂದ ಮಾತಾಡ್ತಾ ಇದ್ದೀನಿ. ಈಗ ನೀವೆಲ್ಲ ನೋಡಿದ್ದೀರ ಜಡ್ಜ್ಮೆಂಟ್ ಕಾಪಿ ಮತ್ತು ಯಾವ್ದಾರ ಮಧ್ಯಂತರ ಆಜ್ಞೆ, ಅದನ್ನು ಪೇಜ್ಗಟ್ಟಲೆ ಬರೀತಾರೆ. ಅವರವರ ವಿವೇಚನೆಗೆ ಬಿಟ್ಟಂತೆ 5, 10, 15, ಕೆಲವು 5 ಪೇಜ್ ಇರುತ್ತೆ. ಜಡ್ಜ್ಮೆಂಟು ಕೂಡ ಅದೇ ರೀತಿ, ಇಷ್ಟೇ ಬರೀಬೇಕು ಅಂತ ಏನಿಲ್ಲ. ಆ ಕೇಸ್ ಸಂಬಂಧಪಟ್ಟಂತೆ ಚರ್ಚೆ ಮಾಡ್ತಾ ಕಾರಣಗಳನ್ನು ಕೊಡ್ತಾ ಜಡ್ಜ್ಮೆಂಟ್ ಬರೀತಾರೆ. ಆಯಿತಾ, ಇದಾಯಿತು. ಆದರೆ ಇದು ಬಿಟ್ಟರೆ ಪ್ರತಿದಿನ ಕೋರ್ಟಲ್ಲಿ ಒಂದು ಆರ್ಡರ್ ಆಗ್ತಾ ಇರುತ್ತೆ. ಆರ್ಡ್ರ್ ಅಂದರೆ ಪ್ರತಿದಿನ ಕೋರ್ಟಲ್ಲಿ ಕಲಾಪ ಆಗುತ್ತಲ್ಲ, ಆ ಕಲಾಪವನ್ನೇ ಒಂದು ಆರ್ಡರ್ ಶೀಟ್ ಅಂತಾರೆ. ನಾವು ಕಾಗದದಲ್ಲಿ ಬರೀತಾರೆ ಒಂದು ಪೇಪರಲ್ಲಿ, ಅದನ್ನು ಆರ್ಡರ್ ಶೀಟ್ ಅಂತ ಕರಿತೀವಿ. ಇವತ್ತೇನಾಯಿತು ಅಂತ ಗೊತ್ತಾಯ್ತಾ? ಒಂದು A4 sheet ಅಂತ ತಗೊಳ್ಳಿ ಉದಾಹರಣೆಗೆ. ಅದರಲ್ಲಿ ಮಧ್ಯದಲ್ಲಿ ಮಡಿಸಿದರೆ ಎಡಭಾಗ ಕೋರ್ಟ್ ಆಫೀಸು ಬರೀತಕ್ಕಂಥ ಜಾಗ ಅದು, ಬಲಗಡೆ ಇರ್ತಕ್ಕಂಥದ್ದು ಜಡ್ಜ್ ಬರೀತಕ್ಕಂಥ ಜಾಗ, ಪ್ರಿಸೈಡಿಂಗ್ ಆಫೀಸರ್ ಅಂತ ಕರಿತೀವಿ ಲೋವರ್ ಕೋರ್ಟಲ್ಲಿ, ಗೊತ್ತಾಯ್ತಾ? ಟ್ರಯಲ್ ಕೋರ್ಟ್ಗಳಲ್ಲಿ, ಗೊತ್ತಾಯ್ತಾ? ಅವರು ಮತ್ತು ಇದಕ್ಕೆ ಸಂಬಂಧಪಟ್ಟಂತೆ ಹೇಳೋದಾದರೆ ಮೊದಲನೇ ದಿನ ಆರ್ಡರ್ ಶೀಟಲ್ಲಿ ಏನಿರುತ್ತೆ ಅಂದರೆ, ಯಾರು ಕೇಸ್ ಹಾಕಿದ್ದು, ಯಾರ ಮೇಲೆ, ಕೇಸಿನ ನಂಬರ್ ಏನು, ಯಾವ ಕೋರ್ಟು ಬರೆದಿರ್ತಾರೆ, ಯಾತಕ್ಕೋಸ್ಕರ ಕೇಸ್ ಹಾಕಿದ್ದಾರೆ, ಕೋರ್ಟ್ ಫೀ ಕೊಟ್ಟಿದ್ದಾರಲ್ಲ, ಎಷ್ಟು ಕೊಟ್ಟಿದ್ದಾರೆ, ಕರೆಕ್ಟೇ ಇಲ್ದವ್ರ ಆಫೀಸ್ ಅಬ್ಜೆಕ್ಷನ್ನು ಯಾತಕ್ಕೆ ಅಂತ ಅದನ್ನು ಕೋರ್ಟಿನ ಮುಂದೆ ಕಳಿಸ್ತಾರೆ, ಗೊತ್ತಾಯ್ತಾ? ಆ ಕೋರ್ಟಿನ ಮುಂದೆ ಕಳಿಸ್ಬೇಕಾದ್ರೆ ವಾದಿ ಲಾಯರ್ ಯಾರು ಅಂತ ಬರೆದಿರ್ತಾರೆ. ನಂತರ ಪ್ರತಿವಾದಿ ಲಾಯರು ಹಾಜರಾದ ಮೇಲೆ ವಾದಿ ಲಾಯರ್ ಯಾರು, ಪ್ರತಿವಾದಿ ಲಾಯರ್ ಇನಿಷಿಯಲ್ಸ್ ಹಾಕಿರ್ತಾರೆ. ಮತ್ತು ಯಾವ ಯಾವ ಇದಕ್ಕೆ ಕಲಾಪಕ್ಕೆ ಇವತ್ತಿದೆ ಅಂದರೆ ಫಾರ್ ಎವಿಡೆನ್ಸ್ ಇದ್ದರೆ ಎವಿಡೆನ್ಸ್ ಅಂತ ಬರೆದಿರ್ತಾರೆ, ಅಥವಾ ಫಾರ್ ರಿಟರ್ನ್ ಸ್ಟೇಟ್ಮೆಂಟ್ ಅಂದರೆ ರಿಟರ್ನ್ ಸ್ಟೇಟ್ಮೆಂಟು, ಗೊತ್ತಾಯ್ತಾ? ಅದು ಯಾವ ಒಂದು ಸ್ಟೇಜಲ್ಲಿ ಕೇಸ್ ಇದೆಯೋ ಆ ಕೇಸ್ ಯಾವ ಸ್ಟೇಜಲ್ಲಿದೆ ಅನ್ನೋದನ್ನು ಪಕ್ಕದಲ್ಲಿ ಬೆಂಚ್ ಕ್ಲರ್ಕು ಸಾಮಾನ್ಯ ಬರೀತಾರೆ. ಈ ಪ್ರೋಸೆಸ್ ನೋಟಿಸ್ ಹೋಗಿದ್ದು, ಸಮನ್ಸ್ ಹೋಗಿದ್ದು, ಬಂದಿದೆಯೋ ಇಲ್ವೋ ಇತ್ಯಾದಿಗಳನ್ನೆಲ್ಲ ಪಟ್ಟ ಪೆಂಡಿಂಗ್ ಕ್ಲರ್ಕು, ಗೊತ್ತಾಯ್ತಾ? ಆದರೆ ಕೋರ್ಟಲ್ಲಿ ಇವತ್ತು ಏನಿದೆ, ಯಾತಕ್ಕೆ ಏನಾಗಬೇಕು ಅನ್ನೋದನ್ನು ಈ ಎಡಗಡೆ ಭಾಗದಲ್ಲಿ ತುದಿಯಲ್ಲಿ ಬೆಂಚ್ ಕ್ಲರ್ಕ್ ಬರೆದಿರ್ತಾರೆ. ಇಂಥವ್ರು ಪ್ಲೈಂಟಿಫಿಗೆ ಇವರು, ಡಿಫೆಂಟಿಗೆ ಇವರು, ಇವತ್ತು ಎವಿಡೆನ್ಸಿಗಿದೆ, ಫಾರ್ ಎವಿಡೆನ್ಸ್ ಆಫ್ ಪ್ಲೈಂಟಿಫ್ ಅಥವಾ ಫಾರ್ ಎವಿಡೆನ್ಸ್ ಆಫ್ ಡಿಫೆಂಡೆಂಟು ಅಥವಾ evidence of plaintiff witness, plaintiff witness ಸಾಕ್ಷಿಗಿದೆ ಅಥವಾ ಪ್ಲೈಂಟಿಫ್ ಸಾಕ್ಷಿಗಿದೆ ಅಥವಾ ಡಿಫೆಂಡೆಂಟ್ ಸಾಕ್ಷಿಗಿದೆ ಅಂತ ಬರೆದಿರ್ತಾರೆ, ಗೊತ್ತಾಯ್ತಾ? ಅಥವಾ ತೀರ್ಪಿಗೆ ಹೋದರೆ ಫಾರ್ ಜಡ್ಜ್ಮೆಂಟ್ ಅಂತ ಬರೆದಿರ್ತಾರೆ, ಅಥವಾ ಫಾರ್ ಆರ್ಗ್ಯುಮೆಂಟ್ ಅಂತ ಬರೀತಾರೆ, ಗೊತ್ತಾಯ್ತಾ? ಇದು ಆ ಕಡೆ ಎಡಭಾಗದ್ದು. ಮತ್ತು ಬಲಭಾಗದಲ್ಲಿ ನೀವೀಗ ವೆಬ್ಸೈಟ್ ಹಾಕಿದ್ರೆ ಸಿಕ್ಕುತ್ತಲ್ಲ, ವೆಬ್ಸೈಟಲ್ಲಿ ನೋಡಿದ್ರೆ ಸಿಕ್ಕುತ್ತೆ, ಆ್ಯಪಲ್ಲಿ ಸಿಕ್ಕುತ್ತೆ, ಈ ಕೋರ್ಟ್ಸಲ್ಲಿ, ಗೊತ್ತಾಯ್ತಾ? ಅಲ್ಲೇನು ಬರೆದಿರ್ತಾರಲ್ಲ, stage, history of the case ಅಂತ ಬರೆದಿರ್ತಾರೆ, ಯಾವತ್ತು ಯಾವತ್ತು ಏನಾಯಿತು, ಅದನ್ನೇ ಆರ್ಡರ್ ಶೀಟಲ್ಲಿ ನಿಮಗೆ ಸಿಕ್ಕುತ್ತೆ.
ನೀವು ಕಾಪಿ ಬೇಕು ಅಂತಾದರೆ, ದೈಹಿಕವಾಗಿ ಯಾವುದೇ ಒಂದು ಕಾಪಿ ಬೇಕು ಅಂತಾದರೆ, ಗೊತ್ತಾಯ್ತಾ, ಅಲ್ಲಿ ಅಪ್ಲಿಕೇಶನ್ ಹಾಕಿದರೆ ನಿಮಗೆ ಕೊಡ್ತಾರೆ. ಆದರೆ ಒಂದು ನಿಯಮ ಏನಂದರೆ, ನೀವು ಯಾವತ್ತಿನ ಆರ್ಡರ್ ಶೀಟ್ ಯಾವತ್ತು ಒಂದು ಇಂಜಂಕ್ಷನ್ ಆಗಿದೆ ಅಂತ ಇಟ್ಕೊಳ್ಳಿ, ಗೊತ್ತಾಯ್ತಾ, ಅವತ್ತಿನ ಆರ್ಡರ್ ಬೇಕು ಅಂದರೆ ನಿಯಮ ಏನಪ್ಪ ಅಂದರೆ, ಮೊದಲನೇ ದಿನದ ಆರ್ಡರ್ ಶೀಟು ಮತ್ತು ಕೊನೆ ಯಾವತ್ತು ಬೇಕೋ ಅವತ್ತಿನ ಆರ್ಡರ್ ಶೀಟ್ ಎರಡು ಸೇರಿಸ್ಕೊಡ್ತಾರೆ. ಅದು ಯಾಕೆ ಈಗ ಸಪೋಸಿಂಗು ಒಂದು 5 ವರ್ಷದ ಕೇಸ್ ನಡೀತಾ ಇದೆ, ಯಾವತ್ತು 2 ವರ್ಷದ ಮುಂದಿನ ಒಂದು ಯಾವುದೋ ದಿನಾಂಕದಲ್ಲಿ ಏನಾಯಿತು ಅಂತ ನಿಮಗೆ ಬೇಕು, ಒಂದು ಆರ್ಡರ್ ಆಗಿರುತ್ತೆ, ಗೊತ್ತಾಯ್ತಾ, ಅದು ಕೊಡಿ ಇಂಥ ತಾರೀಕಿಂದು ಅಂತ ಅಪ್ಲೈ ಹಾಕಿ ಮಾಡ್ತೀರಾ ನೀವು. ಅವಾಗೇನಾಗುತ್ತೆ, ಅದೊಂದನ್ನೇ ಕೊಡೋಕ್ಕೆ ಬರಲ್ಲ. ಅದ್ರ ಜೊತೆಗೆ ಮೊದಲನೇ ದಿನದ ಆರ್ಡರ್ ಶೀಟ್ ಇರುತ್ತಲ್ಲ, ಆಗ ನೀವು ಹಾಕಿದಾಗ ಕೇಸ್ ಹಾಕಿದಾಗ ಏನಾಗಿರುತ್ತೆ, ಯಾವ ಕೇಸು ಯಾರು ಹಾಕಿದ್ದಾರೆ ಅಂತ ಇರುತ್ತಲ್ಲ, ಆ ಶೀಟ್ ಕೊಟ್ಬಿಟ್ಟು ಇವತ್ತಿನ ನೀವು ಕೇಳಿದಂಥ ದಿನಾಂಕದ ಆರ್ಡರ್ ಶೀಟ್ ಕೊಡ್ತಾರೆ. ಯಾಕಂದರೆ ಅದು ಲಿಂಕ್ ಸಿಗಬೇಕು. ಅದರಲ್ಲಿ ನೀವು ಒಂದೇ ದಿನದ ಕೊಟ್ಬಿಟ್ರೆ ಏನಾಗುತ್ತೆ, ಬರೀ ಕೇಸ್ ನಂಬರ್ ಇರುತ್ತೆ, ಯಾರ್ಯಾರ ಮೇಲೆ ಹಾಕಿದರೂ ಇರಲ್ಲ, ಅಲ್ಲಿ ಯಾತಕ್ಕೆ ಹಾಕಿದರೂ ಇರಲ್ಲ, ಯಾವ ಕೋರ್ಟು ಅಂತಿರಲ್ಲ. ಆದ್ದರಿಂದ ಈ ವಿವರಗಳನ್ನು ನೀವು ತಿಳ್ಕೊಳ್ಳಿ, ಸಂಬಂಧಪಟ್ಟವ್ರು ಯಾರು ತಗೊಳ್ತಾರೆ ಅವ್ರಿಗೆ ಗೊತ್ತಾಗಲಿ ಅನ್ನೋ ಕಾರಣಕ್ಕೆ ನೀವು ಯಾವುದೇ ಒಂದು ದಿನದ ಆರ್ಡರ್ ಶೀಟನ್ನು ಕೇಳಿದ್ರೆ ಯಾವುದೋ ಒಂದೇ ದಿನದ ಕಲಾಪದಲ್ಲಿ ಏನಾಗಿದೆ, ಏನು ಆರ್ಡರ್ ಆಯ್ತಲ್ಲ ಅದು ಕೊಡಿ, ಅಥವಾ ಏನು ಪ್ರಿಸೈಡಿಂಗ್ ಆಫೀಸರ್ ಅಥವಾ ಜಡ್ಜ್ ಏನು ಬರೆದಿದ್ದಾರೆ ಕೊಡಿ ಅಂತ ಕೇಳಿದರೆ, ಆಗ ಮೊದಲನೇ ದಿನದ ಆರ್ಡರ್ ಶೀಟು ಮತ್ತು ಅವತ್ತಿರ್ತಕ್ಕಂಥ ಅವತ್ತಾದಂಥ ಯಾವತ್ತಿನ ನೀವು ಆರ್ಡರ್ ಶೀಟ್ ಬೇಕು ಅಂತಿರೋ ಅವತ್ತಿಂದು ಕೊಡ್ತಾರೆ, ಗೊತ್ತಾಯ್ತಾ? ಅಂದರೆ ಒಂದೇ ದಿನದ ಕೊಡಲ್ಲ ಅನ್ನೋ ಮಾತನ್ನು ನಾನು ನಿಮ್ಗೆ ಹೇಳ್ತಾ ಇದ್ದೀನಿ. ಇದು ಎಲ್ಲ ಕೋರ್ಟ್ಗಳಲ್ಲೂ, ಕ್ರಿಮಿನಲ್ ಕೋರ್ಟು, ಸಿವಿಲ್ ಕೋರ್ಟಲ್ಲೂ ಇದೇ ಥರ ಮೇಂಟೈನ್ ಮಾಡ್ತಾರೆ. ಆದರೆ ಹೈಕೋರ್ಟಲ್ಲಿ ಸ್ವಲ್ಪ ಬದಲಾವಣೆ ಇದೆ. ಹೈಕೋರ್ಟಲ್ಲಿ ಏನಾಗುತ್ತೆ, ಎಡಭಾಗದಲ್ಲಿ ನಾ ಹೇಳಿದ್ದು ಕರೆಕ್ಟು, ಮೊದಲನೇ ದಿನ ಆರ್ಡರ್ ಶೀಟ್ ಇದ್ದಿರುತ್ತೆ, ಯಾತಕ್ಕೆ ಹಾಕಿದ್ದಾರೆ ಅಂತ, ಮತ್ತು ಬಲಗಡೆ ಯಾವತ್ತಿನ ಆರ್ಡರ್ ಇರುತ್ತೆ, ಆ ಆರ್ಡ್ರನ್ನ ಹೈಕೋರ್ಟ್ ಜಡ್ಜು ಡಿಕ್ಟೇಟ್ ಮಾಡ್ತಾರೆ. ಅದು ಡಿಕ್ಟೇಟ್ ಮಾಡಿ ಟೈಪ್ ಮಾಡ್ತಾರೆ ಕನ್ಸರ್ನ್ಡು, ಗೊತ್ತಾಯ್ತಾ? ಆಮೇಲೆ ಅದನ್ನು ಜಡ್ಜು ಸೈನ್ ಹಾಕೋಲ್ಲ, ಸೈನ್ಡ್ ಅಂತ ಒಂದು ಸೀಲ್ ಹಾಕ್ಕೊಡ್ತಾರೆ ನಿಮ್ಮ ಸರ್ಟಿಫಿಕೇಟ್ ಕಾಪಿನಲ್ಲಿ. ಅದನ್ನು ಮತ್ತೆ ಹಾಗೆ ಬರೆಯೋದಿದ್ರೆ ಕೆಲವು ಸಲ ಟೈಪ್ ಬೇಡ, ಬರೀ ಒಂದೇ ಲೈನಲ್ಲಿ ಅಂದರೆ ಅಲ್ಲಿ ಕೋರ್ಟ್ ಆಫೀಸರ್ ಅಂತ ಇರ್ತಾರಲ್ಲ, ಅವ್ರು ಬರೀತಾರೆ, ಬರೆದು ಬಿಡ್ತಾರೆ. ಅದಕ್ಕೆ ಜಡ್ಜು ಸೈನ್ ಹಾಕಲ್ಲ ಆರ್ಡರ್ ಶೀಟ್ಗೆ. ಆದರೆ ತೆಳಹಂತದ ಕೋರ್ಟಲ್ಲಿ, ಟ್ರಯಲ್ ಕೋರ್ಟ್ಗಳಲ್ಲಿ ಕ್ರಿಮಿನಲ್ ಇರ್ಬೋದು, ಸಿವಿಲ್ ಇರ್ಬೋದು, ಅಲ್ಲಿ ಜಡ್ಜು ಆರ್ಡರ್ ಶೀಟಲ್ಲಿ ಏನು ಬರೀತಾರೆ ಅದಕ್ಕೆ ಅವ್ರು ಸಿಗ್ನೇಚರ್ ಹಾಕಿರ್ತಾರೆ. ಹೈಕೋರ್ಟಲ್ಲಿ ಸಿಗ್ನೇಚರ್ ಇರೋಲ್ಲ, ಆದರೂ ಅದಕ್ಕೆ ಅಧಿಕೃತವಾದ ಮಾನ್ಯತೆ ಇರುತ್ತೆ. ಇದು ಹೈಕೋರ್ಟಲ್ಲಿ ನಡೀತು. ಒಂದೇ ಒಂದು ವ್ಯತ್ಯಾಸ ಹೈಕೋರ್ಟ್ಗೂ ಟ್ರಯಲ್ ಕೋರ್ಟ್ಗೂ ಇರ್ತಕ್ಕಂಥ ಆರ್ಡರ್ ಶೀಟಿಗೆ ಸಂಬಂಧಪಟ್ಟಂತೆ ವ್ಯತ್ಯಾಸ. ಹಾಗೆ ಯಾವುದೋ ಒಂದು ನಿರ್ದಿಷ್ಟ ದಿನಾಂಕದಲ್ಲಿ ಏನು ಆರ್ಡರ್ ಆಯಿತು ಅಂತ ತಿಳ್ಕೊಳ್ಳೋಕೆ ಈಗೆಲ್ಲ ಭಾಳ ಸುಲಭ. ಈ ಕೋರ್ಟ್ಸ್ ಆ್ಯಪು ಅಥವಾ ವೆಬ್ಸೈಟಿಗೆ ಹೋಗ್ಬಿಟ್ರೆ ಆ ತಾರೀಕಿನ ಗೊತ್ತಾಗುತ್ತೆ. ಆದರೆ ಯಾರ್ದೋ ಮುಂದೆ ಹಾಜರುಪಡಿಸೋದಕ್ಕೆ, ಯಾವುದೋ ಇನ್ನೊಂದು ಕೇಸಲ್ಲಿ ಹಾಜರು ಮಾಡಿ ಏನೇನೋ ಸಾಬೀತು ಮಾಡಬೇಕು ಅಂದಾಗ, ಆಗ ನೀವು ಸರ್ಟಿಫಿಕೇಟ್ ಕಾಪಿ ಪ್ರಮಾಣೀಕೃತ ಪ್ರತಿಯನ್ನು ಪಡಿಬೇಕು ಅಂದಾಗ ಅಪ್ಲಿಕೇಶನ್ ಹಾಕಬೇಕಾಗತ್ತೆ. ನಿಮಗೆ ನಿಗದಿತ ಫೀ ಕೊಟ್ಬಿಟ್ಟು ಅಪ್ಲಿಕೇಶನ್ ಹಾಕಿದರೆ ಅದು ಒಂದಷ್ಟು ದಿನಗಳನ್ನು ತಗೊಳ್ತಾರೆ, 2, 3, 4, 5 ದಿನ ತೊಗೊಂಡು, ಬೇಡ ಒಂದು ವಾರ ಆಗ್ಬೋದು. ಸಂಬಂಧಪಟ್ಟ ಕೋರ್ಟ್ ಒಂದೊಂದು ಕೋರ್ಟಲ್ಲಿ ಒಂಥರ ಆಗುತ್ತೆ. ಆ ದಿನಾಂಕದೊಳಗೆ ನಿಮಗೆ ಕಾಪಿ ಕೊಡ್ತಾರೆ. ಕಾಪಿ ಕೊಡ್ತಾ ನಾ ಹೇಳಿದಾಗೆ ಯಾವತ್ತು ಕೇಳಿರ್ತಾರೋ ಅವತ್ತಿಂದು ಕೊಡ್ತಾರೆ, ಮತ್ತು ಮೊದಲನೇ ದಿನದ ಆರ್ಡರ್ ಶೀಟು ಕೂಡ ಕೊಡ್ತಾರೆ. ಯಾವುದೇ ಕೇಸನ್ನು ನೀವು ಕುತ್ಕೊಂಡು ನೋಡಬೇಕಾದ್ರೆ ಒಂದು ವಿವರವಾಗಿ ನೋಡಬೇಕು ಅಂತಾದರೆ ಯಾವತ್ತು ಯಾವತ್ತು ಏನಾಗಿದೆ ಅಂತ ಈ ಆರ್ಡರ್ ಶೀಟ್ ನೋಡಿದ್ರೆ ಗೊತ್ತಾಗುತ್ತೆ. ಕೇಸ್ ಹಿಸ್ಟ್ರಿ ಅಂತ ವೆಬ್ಸೈಟಲ್ಲಿ ಸಿಕ್ಕತ್ತಲ್ಲ, ಅದೇ ನೀವು ಆರ್ಡರ್ ಶೀಟಲ್ಲೂ ಸಿಗುತ್ತೆ ಫಿಸಿಕಲ್ಲಾಗಿ. ಮತ್ತು ಅಲ್ಲಿ ನೀವು ನೋಡ್ಬೋದು ಯಾವತ್ತು ಏನು ಆರ್ಡರ್ ಆಗಿದೆ, ಗೊತ್ತಾಯಿತು, ಯಾವತ್ತು ಏನು ಆರ್ಡರ್ ಮಾಡಿದ್ದಾರೆ ಅಂಥೇಳಿ. ಯಾಕಂದ್ರೆ ಪ್ರತಿದಿನ ಆರ್ಡ್ರ್ ಅಂದರೆ ಇಂಜೆಕ್ಷನ್ ಕೊಡೋದು ಅಥವಾ ಇನ್ನೊಂದು ಆ ಥರದ್ದು ಮಾಡಬೇಕು ಅಂತೇನಿಲ್ಲ. ಅವ್ರು ಏನು ಇವತ್ತು ವಾದಿ ಕೋರ್ಟಿನ ಮುಂದೆ ಹಾಜರಿದ್ದರು, ಪ್ರತಿವಾದಿ ಹಾಜರಿದ್ದರು, ಅದು ಆರ್ಡ್ರು. ವಾದಿ ಹಾಜರಿದ್ದರು, ವಾದಿಯ ಪರ ವಕೀಲರು ಹಾಜರಿರಲಿಲ್ಲ, ಅಥವಾ ಪ್ರತಿವಾದಿ ಹಾಜರಿದ್ದರು, ಪ್ರತಿವಾದಿ ಲಾಯರ್ ಹಾಜರಿರಲಿಲ್ಲ, ಅಥವಾ ವಾದಿಯ ವಕೀಲರು ಪ್ರತಿವಾದಿಯ ವಕೀಲರು ಹಾಜರಿದ್ದಾರೆ, ವಾದಿ ಆಗಲಿ ಪ್ರತಿವಾಗಲಿ ಕೋರ್ಟ್ ಮುಂದಿರುವುದಿಲ್ಲ, ಮುಂದಿನ ದಿನಾಂಕ ಮುಂದೆ ಇಂಥ ತಾರೀಕಿಗೆ ಕೇಸನ್ನು ಮುಂದೂಡಲಾಗಿದೆ. ಇದು ಆರ್ಡ್ರೆ. ಅಲ್ಲಿ ಜಡ್ಜ್ ಏನೇನು ಅವತ್ತು ಅಬ್ಸರ್ವ್ ಮಾಡ್ತಾರೆ, ಆ ಆರ್ಡರ್ ಶೀಟಲ್ಲಿ ಬರೀತಾರೆ, ಅದನ್ನೇ ಆರ್ಡರ್ ಅಂತ ಹೇಳೋದು. ನೀವು ತುಂಬ ವಿವರವಾಗಿ ಏನೋ ಬರೀತಾರಲ್ಲ, ಅದೊಂದೇ ಆರ್ಡರ್ ಅಂತ ತಿಳ್ಕೊಬಾರ್ದು, ಇದು ಕೂಡ ಆರ್ಡ್ರು. ಅದನ್ನು ಡೈಲಿ ಆರ್ಡರ್ ಅಂತ ಕರಿತೀವಿ, ದಿನನಿತ್ಯದ ಆರ್ಡ್ರ್ ಅಂತ ಕರಿತೀವಿ, ಗೊತ್ತಾಯ್ತಾ? ದಿನನಿತ್ಯದ ಆರ್ಡ್ರ್ ಏನಾಯಿತು ಅಂತ ತಿಳಿಸೋದಕ್ಕೆ ಇರ್ತಕ್ಕಂಥದ್ದೇ ಆರ್ಡರ್ ಶೀಟು, ಗೊತ್ತಾಯ್ತಾ? ಇದರಿಂದ ನೀವು ಇಷ್ಟೇ ತಿಳ್ಕೊಬೇಕು, ಒಂದು ಯಾವುದೋ ಒಂದು ನಿರ್ದಿಷ್ಟ ದಿನದಂದು ಕಲಾಪ ಏನಾಯಿತು, ಆ ದಿನದ ಆರ್ಡ್ರ್ ಏನಾಯಿತು ಅಂತ ತಿಳ್ಕೊಬೇಕು ಅಂತ ಆದಾಗ ಆರ್ಡರ್ ಶೀಟ್ ನೋಡಬೇಕಾಗತ್ತೆ. ಈ ಆರ್ಡರ್ ಶೀಟ್ ಅಂದರೆ ಅದೇ ಆರ್ಡರ್ ಶೀಟ್ ಭಾಗವೇ ನಿಮಗೆ ವೆಬ್ಸೈಟಲ್ಲಿ ಸಿಗ್ತಕ್ಕಂಥದ್ದು, ಅದೇ ಆರ್ಡರ್ ಶೀಟು. ಅದ್ರ ಕಾಪಿ ಬೇಕು ಅಂದರೆ ಅಪ್ಲೈ ಮಾಡಿ ತೊಗೋಬೇಕಾಗತ್ತೆ. ಇದು ಒಂದು ಕೇಸ್ ಸಂಬಂಧಪಟ್ಟಂತೆ ಆರ್ಡರ್ ಶೀಟ್ ಅಂದ್ರೇನು, ಆರ್ಡರ್ ಶೀಟ್ ಎಲ್ಲಿರುತ್ತೆ, ಯಾವ್ಯಾವ ಕೋರ್ಟಲ್ಲಿ, ಕ್ರಿಮಿನಲ್ ಕೋರ್ಟಲ್ಲಿ, ಸಿವಿಲ್ ಕೋರ್ಟಲ್ಲಿ ಒಂದೇ ಥರ ಇರುತ್ತೆ, ಹೈಕೋರ್ಟಲ್ಲಿ ಒಂದು ಬದಲಾವಣೆ ಆಗುತ್ತೆ ಅಷ್ಟೇ ನಾನು ಹೇಳಿದ್ದೀನಿ. ಬಟ್ ಎಲ್ಲ ಕೋರ್ಟಿಗೆ ಸಂಬಂಧಪಟ್ಟಂತೆ ಆರ್ಡರ್ ಶೀಟ್ ಅಂದರೆ ಒಂದೇ. ನೀವೆಲ್ಲರೂ ಹಾಜರು ಮಾಡಬೇಕು ಅಂತಾದರೆ, ಅಥವಾ ಯಾವುದೋ ಕೇಸ್ನಲ್ಲಿ ಹಾಜರು ಮಾಡಬೇಕು, ಯಾವುದೋ ಅಥಾರಿಟಿ ಮುಂದೆ ಹಾಜರು ಮಾಡಬೇಕು, ಅಧಿಕಾರಿ ಮುಂದೆ ಹಾಜರು ಮಾಡಬೇಕು ಅಂದರೆ ಆ ನಿರ್ದಿಷ್ಟ ದಿನಾಂಕದ ಒಂದು ಆರ್ಡರ್ ಶೀಟನ್ನು ತಗೋಬೇಕಾಗುತ್ತೆ. ಇದು ಆರ್ಡರ್ ಶೀಟ್ ಬಗ್ಗೆ ನಿಮಗೆ ನಾ ಹೇಳಬೇಕಾಗಿದ್ದ ವಿಷಯ ಮತ್ತು ಪರಿಚಯ ಮಾಡಿಕೊಡ್ಬೇಕಾಗಿದ್ದಂಥ ವಿಷಯ ಇದು ಆರ್ಡರ್ ಶೀಟು. ಈ ನನ್ನ ಇವತ್ತಿನ ಮಾತಿನ ನಿಮಗೊಂದು ಕಲ್ಪನೆ ಬಂದಿರ್ಬೋದು, ಮಾಹಿತಿ ಸಿಕ್ಕಿರ್ಬೋದು. ಆರ್ಡರ್ ಶೀಟ್ ಅಂದ್ರೇನು, ಯಾರು ಬರೀತಾರೆ, ಯಾಕೆ ಬರೀತಾರೆ, ಅದರಲ್ಲಿ ಏನಿರುತ್ತೆ ಇನ್ನೋದ್ರ ಬಗ್ಗೆ ಇಷ್ಟು ಇವತ್ತಿನ ಬಗ್ಗೆ, ಇವತ್ತಿನ ಈ ವಿಷಯದ ಬಗ್ಗೆ ಇಷ್ಟು ಮಾತಾಡ್ತಾ ನನ್ನ ಮಾತುಗಳನ್ನು ಮುಗಿಸ್ತಾ ಇದ್ದೀನಿ. ನಮಸ್ಕಾರ.